Hello friends, welcome to Bhoomi Fashion Jewellery. ಸ್ವಲ್ಪ ಜನ ಕಸ್ಟಮರ್ ನಿಮ್ಮ ಶಾಪ್ ತೋರಿಸಿ ಅಂತಿದ್ರು. ಸೊ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ. ಸೊ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದೆಲ್ಲ ನೀವು ನೋಡ್ತಿರೋದು ಬಂದು ಚೋಕರ್ ಸೆಟ್, ಪರ್ಲ್ದಿದೆ ಹಾಗೂ ಮ್ಯಾಟ್ ಫಿನಿಶ್ ಆ್ಯಂಟಿಕ್ ಎಲ್ಲ ಇದೆ. ಕ್ವಾಲಿಟಿನೂ ಅಷ್ಟೇ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ನೆಕ್ಸ್ಟು ಅಲ್ಲಿ ನೋಡ್ತಿರೋದು ನೀವೆಲ್ಲ ಮಾಂಗಲ್ಯ ಚೈನ್, ಅಲ್ಲಿ ಹಾಕಿರೋದು ಹ್ಯಾಂಗಿಂಗ್ ಹಾಕಿರೋದೆಲ್ಲ ಮಾಂಗಲ್ಯ ಚೈನ್. ಸೊ ಕಸ್ಟಮರು ಇದ್ದಾರೆ, ಸೊ ಸರಿಯಾಗಿ ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇದೆಲ್ಲ ಬಂದು ನಿಮಗೆ ಜಡೆ ವಿತ್ ಜಡೆ ಬಿಲ್ಲೆ ಕೂಡ ಸಿಗುತ್ತೆ. ಹಾಗೂ ಮೇಲ್ಗಡೆ ಇಟ್ಟಿರೋದೆಲ್ಲ ಇದು ಮಾ ಹಿಪ್ ಬೆಲ್ಟ್ ಕೂಡ ಇದೆ. ಟೆಂಪಲ್ ಜ್ಯುವೆಲರಿ ಇದು ಟೆಂಪಲ್ದು ಕೂಡ ಬರುತ್ತೆ ಹಾಗೂ ಪ್ಲೈನಲ್ಲೂ ಕೂಡ ಕಮರ್ ಬಂದು ಬರುತ್ತೆ. ಇದೆಲ್ಲ ಬಂದು ಮೋಪ್ ಚೈನ್ ಇದೆ. ಇದೆಲ್ಲ ಬಂದು ಮಾಂಗಲ್ಯ ಚೈನ್ ವಿತ್ ಬ್ಲ್ಯಾಕ್ ಬೀಡ್ಸ್ ಇರೋದು. ನಿಮಗೆ ಗ್ಯಾರಂಟಿ ಕೂಡ ಕೊಡ್ತೀವಿ. ಸಿಂಗಲ್ ಲೈನ್ ಡಬಲ್ ಲೈನ್ ಎಲ್ಲ ಸಿಗುತ್ತೆ. ಅದು ಬಂದು ನಿಮಗೆ ಪ್ಲೈನ್ ಮಾಂಗಲ್ಯ ಚೈನ್. ಮತ್ತು ಇಲ್ಲೆಲ್ಲ ಹಾಕಿರೋದೆಲ್ಲ ಡಿಸ್ಪ್ಲೇಗೆ ಹಾಕಿರೋದೆಲ್ಲ ಪಂಚಲೋಹ ನೆಕ್ಲೆಸ್ ಕೂಡ ಇದೆ, ಕ್ರಿಸ್ಟಲ್ದಿದೆ, ಪರ್ಲ್ ಬೀಡ್ಸ್ ಜ್ಯುವೆಲರೀಸು ನೆಕ್ಲೆಸ್ ಎಲ್ಲ ಸಿಗುತ್ತೆ ನಿಮಗೆ, ನೋಡ್ತಿರ್ಬೋದು. ಹಾಗೂ ಅವಲಕ್ಕಿ ಚೈನ್ ಕೂಡ ಸಿಗುತ್ತೆ, ಲಕ್ಷ್ಮಿ ಲಕ್ಷ್ಮೀದು ಕೂಡ ಸಿಗುತ್ತೆ. ಇದೆಲ್ಲ ಒಂದು ಪಂಚಲೋಹ ವೈಟ್ ಸ್ಟೋನ್ದು ಪೆಂಡೆ ನೆಕ್ಲೆಸ್ ಇದೆ. ಸೊ ನಿಮಗೇನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ವಾಟ್ಸಪ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಿ. ಇದು ಬಂದು ಬಾಯ್ಸ್ ಕಡ ಕಸ್ಟಮರ್ ಒಬ್ಬರು ಬಂದಿದ್ದರು, ನೋಡ್ತಿದ್ದಾರೆ. ಇದು ಬಂದು ಫೋರ್ ಫಿಫ್ಟಿ ಮತ್ತು ಎರಡು ಮೂರು ಡಿಸೈನಲ್ಲಿ ಅವೈಲಬಲ್ ಇದೆ ಬಾಯ್ಸ್ಗೆ ಕಡ. ಮತ್ತು ಬಾಯ್ಸ್ಗಂತಲೇ ಕಡ ಸಿಗುತ್ತೆ, ಚೈನ್ ಕೂಡ ಸಿಗುತ್ತೆ ಹಾಗೂ ರಿಂಗ್ ಕೂಡ ಸಿಗುತ್ತೆ, ನೋಡ್ಬೋದು ನೀವು. ಇದೆಲ್ಲ ಬಂದು ಚೋಕರ್ ಸೆಟ್ಟು, ಇನ್ವಿಸಿಬಲ್ ಚ ಸೆಟ್ ಕೂಡ ಇದ್ದಾವೆ ಹಾಗೂ ಆ್ಯಂಟಿಕ್ ಮ್ಯಾಟ್ ಫಿನಿಶ್ ಕೂಡ ಇದ್ದಾವೆ. ಮ್ಯಾಚಿಂಗ್ ಅದಕ್ಕೆ ಸ್ಟಡ್ ಕೂಡ ಬರುತ್ತೆ. ಇದಕ್ಕೂ ಅಷ್ಟೇ ಜುಮ್ಕಾ ಕೂಡ ಬರುತ್ತೆ ಲಕ್ಷ್ಮೀದು ಗುಂಡು ಸರಕ್ಕೆ. ಇದರಲ್ಲೇ ನಿಮಗೆ ಗೋಲ್ಡ್ ಪ್ಲೇಟೆಡ್ ಕೂಡ ಸಿಗುತ್ತೆ, ಆ್ಯಂಟಿಕ್ದು ಸಿಗುತ್ತೆ ಗುಂಡು ಸರ. ಇದು ಪರ್ಲ್ ಚೋಕರ್ ಸೆಟ್ ಇದೆ, ನೋಡ್ತಿರ್ಬೋದು. ಇದೆಲ್ಲ ಲಕ್ಷ್ಮಿ ಗುಂಡು ಸರ, ಆ್ಯಂಟಿಕಲ್ಲೂ ಇದೆ, ಮೈಕ್ರೋ ಗೋಲ್ಡ್ ಪ್ಲೇಟೆಡಲ್ಲಿ ಕೂಡ ಸಿಗುತ್ತೆ. ಇದೆಲ್ಲ ಬಂದು ಲಕ್ಷ್ಮಿ ಲಾಂಗರ, ಇದೆಲ್ಲ ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ಈ ಥರ ಆಗುತ್ತೆ. ನೆಕ್ಲೆಸ್ ಬಂದು ನಿಮಗೆ two thousand eight hundred, nine hundred ಮತ್ತು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಈ ಥರ ಎಲ್ಲ ಇದೆ. ಇದು ಬಂದು ಸೀರೆ ಹಾರ ಆ್ಯಂಟಿಕ್ದು ಇದೆ. Full big size Lakshmi necklace ಕೂಡ ಸಿಗುತ್ತೆ, ನೋಡ್ತಿರ್ಬೋದು. ಗೇರು ಪಾಲಿಶ್ದು ಈ ಲಾಂಗರ ನೀವು ನೋಡ್ತಿರೋದು. ಡಿಫ್ರೆಂಟ್ ಡಿಸೈನಲ್ಲಿ ಕೂಡ ಅವೈಲಬಲ್ ಇದೆ. ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಕೊಡ್ತೀವಿ, ನೆಕ್ಲೆಸ್ ಕೂಡ ಇದೆ. ಸೊ ಯಾವ್ದು ಬೇಕು ಅದನ್ನು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದು ಬಂದು ನಿಮಗೆ ಮಾಟಿ ಕೂಡ ಸಿಗುತ್ತೆ, ಪೆಂಡೆಂಟ್ಸ್ಗಳು ಕೂಡ ಸಿಗುತ್ತೆ, ಪಂಚಲೋಹ ಪೆಂಡೆಂಟ್ಸ್ ಡಿಫ್ರೆಂಟ್ ಡಿಸೈನ್ಸ್ ಅವೈಲಬಲ್ ಇದೆ. ಗೇರು ಪಾಲಿಶ್ ಪೆಂಡೆಂಟ್ ಸಿಗುತ್ತೆ, ಆ್ಯಂಟಿಕ್ ಪೆಂಡೆಂಟ್ ಸಿಗುತ್ತೆ, ರೆಡ್ ಮುತ್ತು ಸಿಗುತ್ತೆ. ಲಕ್ಷ್ಮಿ ಈಗ ಲಕ್ಷ್ಮೀದು ವಿಗ್ರಹ ಅದು ಫೇಸ್ ನೋಡ್ತಿದ್ರಲ್ಲ, ಅದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕು ಅಂದರೆ ಆರ್ಡರ್ ಕೊಟ್ಟು ರೆಡಿ ಮಾಡಿಸ್ಕೋಬೋದು. ಅದಕ್ಕೆ ಫೇ ಸ್ವಲ್ಪ ಜ್ಯುವೆಲರೀಸ್ ಹಾಕಿ ಆಲ್ಟ್ರೇಷನ್ ಎಲ್ಲ ಮಾಡ್ತೀವಿ. ಸೊ ಇದು ಬಂದು ಬ್ಯಾಂಗಲ್ಸ್ ಇದೆ, ಗಟ್ಟಿ ಬ್ಯಾಂಗಲ್ಸ್ ಇದೆ, ಪಂಚಲೋಹ ಬ್ಯಾಂಗಲ್ಸ್ ಕೂಡ ಇರುತ್ತೆ.
ಆ್ಯಂಟಿಕ್ ಬ್ಯಾಂಗಲ್ಸ್ ಕೂಡ ಇರುತ್ತೆ. ಇವೆಲ್ಲ ನೋಡ್ತಿರೋದು ಬಂದು ರೆಂಟೆಡ್ಗೆ, ಮದುವೆ ಫಂಕ್ಷನ್ಗೆಲ್ಲ ರೆಂಟೆಡ್ ಕೊಡೋ ಜ್ಯುವೆಲರೀಸು. ನೆಕ್ಸ್ಟ್ ಇದು ಬಂದು ಹವಳ ಚೈನಲ್ಲಿದೆ, ಡಬಲ್ ಚೈನ್ ಇದೆ, ಸಿಂಗಲ್ ಲೈನ್ ಡಬಲ್ ಲೈನ್ ಎಲ್ಲ ಸಿಗುತ್ತೆ. ಇದಕ್ಕೂ ಅಷ್ಟೇ ಎಲ್ಲ ಗ್ಯಾರಂಟಿ ಕೂಡ ಕೊಡ್ತೀವಿ. ಸಿಲಿಂಡರ್ ಸಿಲಿಂಡರ್ ಸೈಜಲ್ಲಿದೆ, ರೌಂಡ್ ಶೇಪಲ್ಲಿ ಬರುತ್ತೆ. ಕರಿಮಣಿಗಳು ಕೂಡ ಸಿಗುತ್ತೆ, ವಿತ್ ಪೆಂಡೆಂಟ್ ವಿತೌಟ್ ಪೆಂಡೆಂಟ್ ಎಲ್ಲ ಸಿಗುತ್ತೆ. ಸೊ ಯಾವ್ದು ಬೇಕೋ ಅದನ್ನು ಆರ್ಡರ್ ಪ್ಲೇಸ್ ಮಾಡಿ. ನೆಕ್ಸ್ಟ್ ಇದೆಲ್ಲ ಬಂದು ಚಾಂದ್ಬಾಲಿ ಇಯರಿಂಗ್ಸ್, ಗ್ರೀನ್ ಮತ್ತು ಪಿಂಕ್ ಕ್ರಿಸ್ಟಲ್ ಕೂಡ ಇದೆ. ಇಲ್ಲಿ ತುಂಬ ಸ್ಟಾಕ್ ಬಂದಿರೋದ್ರಿಂದ ಇದೆಲ್ಲ ತೋರಿಸ್ತಿರೋದೆಲ್ಲ ಒಂದೇ ಡಿಸೈನು. ಪ್ರೈಸ್ ಬಂದು ನಿಮಗೆ ಏಯ್ಟ್ ಹಂಡ್ರೆಡ್ ಆಗುತ್ತೆ. ಇದರಲ್ಲೇ ಡಿಫ್ರೆಂಟ್ ಡಿಸೈನ್ ಕೂಡ ಸಿಗುತ್ತೆ ಹಾಗೂ ಸ್ಮಾಲ್ ಸೈಜಲ್ಲಿ ಕೂಡ ಸಿಗುತ್ತೆ ಚಾಂದ್ಬಾಲಿಲಿ. ನೆಕ್ಸ್ಟ್ ನೋಡ್ತಿರೋದು ಗೇರು polish one gram gold plated, ಅದು ಲಕ್ಷ್ಮಿ ಇಯರಿಂಗ್ಸೇ ಜುಮ್ಕ. ಅದರಲ್ಲಿ ನಿಮಗೆ ಹವಳ ಹ್ಯಾಂಗಿಂಗ್ ಬರುತ್ತೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಸೇಮ್ ನಿಮಗೆ ಗೋಲ್ಡ್ ಲುಕ್ಕೇ ಕೊಡುತ್ತೆ. ತುಂಬ ವೆರೈಟೀಸ್ ಇದೆ. ಸ್ಟಡ್ಸು ಇಯರಿಂಗ್ಸ್ ಎಲ್ಲ ಪರ್ಲಲ್ಲಿ ಅವೈಲಬಲ್ ಇದೆ, ಕೋರಲ್ ಬ್ಲ್ಯಾಕ್ ಬೀಡ್ಸಲ್ಲೆಲ್ಲ ಸಿಗುತ್ತೆ, ನೋಡ್ತಿರ್ಬೋದು. ನೆಕ್ಲೆಸ್ಗೆ ಕೂಡ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಮಾಡಿ ಕೊಡ್ತೀವಿ. ಇದೆಲ್ಲ ನಿಮಗೆ ನೈನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಈ ಥರ ಎಲ್ಲ ಇರುತ್ತೆ ಈ ಥರ ಜುಮ್ಕಗಳು. ಹಾಗೂ ರೆಡಿ ಬ್ಲೌಸ್ ಕೂಡ ಸೇಲ್ ಮಾಡ್ತೀವಿ. ಸ್ಯಾರಿ ಕೂಡ ಸಿಗುತ್ತೆ. ಓನ್ಲಿ ಆನ್ಲೈನಲ್ಲಿ ಮಾತ್ರ ಬುಕ್ ಮಾಡ್ಕೋಬೇಕು. ಸ್ಯಾರೀಸ್ ಬಂದು ಇದೆಲ್ಲ ಪರ್ಲ್ ಹಾಗೂ ಟೆಂಪಲ್ ಜ್ಯುವೆಲರಿ ಇದೆಲ್ಲ ಸಿಗುತ್ತೆ. ಹಾರ ಬಂದು ಇದೆಲ್ಲ ಲಾಂಗ್ ಹಾರ ನೋಡ್ತಿರ್ಬೋದು. ಗೇರು polish one gram gold product. ಇದರಲ್ಲೂ ಸ್ವಲ್ಪ ಎಲ್ಲ ಇದೆಲ್ಲ ಮೇಲ್ಗಡೆ ಇದೆಲ್ಲ ಬಂದು ನೋಡ್ತಿರೋದು ಜುಮ್ಕಗಳು, ಬೆಳ್ಳಿ ಮೋಡ ಜುಮ್ಕ ಇದೆ ಹಾಗೂ ಗೇರು ಪಾಲಿಶ್ ಜುಮ್ಕಗಳು ಕೂಡ ಸಿಗುತ್ತೆ, ಸ್ಟಡ್ಗಳು ಸಿಗುತ್ತೆ. ಇದೆಲ್ಲ ಬಂದು ಬ್ಯಾಂಗಲ್. ಈಗ ಪ್ರೆಸೆಂಟ್ ನಿಮಗೆ ಕೂರ್ಗ್ ಬ್ಯಾಂಗಲ್ ಅಂತಲೇ ಇದು ಫೇಮಸ್ ಆಗಿದೆ. ಟೂ ಪಾಯಿಂಟ್ ಫೋರ್ ಸಿಕ್ಸ್ ಮತ್ತು ಏಯ್ಟಲ್ಲಿ ಸಿಗುತ್ತೆ. ಸೈಜ್ ಬಂದು ಸಿಕ್ಸ್ ಸಿಕ್ಸ್ಟಿ ಆಗುತ್ತೆ ಇದು ಒನ್ ಪೇರಿಗೆ ಬಳೆಗೆ. ಹಾಗೂ ಪಂಚಲೋಹದಲ್ಲೇ ಸ್ಟೋನ್ ಬ್ಯಾಂಗಲ್ ಕೂಡ ಸಿಗುತ್ತೆ, ಸಿಂಗಲ್ ಲೈನಲ್ಲೂ ಕೂಡ ಸಿಗುತ್ತೆ, ಡಬಲ್ ಲೈನಲ್ಲೂ ಕೂಡ ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಆರ್ಡರ್ ಪ್ಲೇಸ್ ಮಾಡಿ. ಹಾಗೂ ಬಾಯ್ಸ್ಗೆ ಅಂತ ಬ್ರಾಸ್ಲೆಟ್ ಕೂಡ ಇದ್ದಾವೆ, ನೋಡ್ತಿರ್ಬೋದು. ಸ್ಮಾಲ್ ಸೈಜಲ್ಲೂ ಸಿಗುತ್ತೆ, ಮೀಡಿಯಮ್ ಬಿಗ್ ಸೈಜಲ್ಲಿ ಕೂಡ ಸಿಗುತ್ತೆ.
ನೆಕ್ಸ್ಟ್ ಇದು ಬಂದು ಆ್ಯಂಟಿಕ್ ಲ ನಾಗರ ಪೆಂಡೆಂಟ್ ಇದು. ಇದು ಜಸ್ಟ್ ಸ್ವಲ್ಪ ತುಂಬ ಜನ ಸ್ವಲ್ಪ ಕಡಿಮೆಗಿದ್ದರೆ ಕೊಡಿ ಅಂತಾರಲ್ಲ, ಅವ್ರಿಗೆ ಅಂತ ತರಿಸಿರೋದು. ಇದು ಅಷ್ಟೇ ಬೆಳ್ಳಿ ಮೋಡ ಜುಮ್ಕ ಕಡಿಮೆ ಪ್ರೈಸ್ ಕೇಳೋರಿಗೆ. ಇದು ಬಂದು ಫೋರ್ ಹಂಡ್ರೆಡ್ ರುಪೀಸ್ ಅಷ್ಟೇ ಜುಮ್ಕ, ಇದಕ್ಕೆಲ್ಲ ಗ್ಯಾರಂಟಿ ಇರಲ್ಲ. ಇದು ಬಂದು ಚೋಕರ್ ಸೆಟ್, ಈ ಥರ ಚೋಕರ್ ಸೆಟ್ ಕೂಡ ಸಿಗುತ್ತೆ four fifty rupees with matching. ಇದಕ್ಕೆ ಇಯರಿಂಗ್ಸ್ ಕೂಡ ಇಯರಿಂಗ್ಸ್ ಕೂಡ ಬರುತ್ತೆ. ನೋಡ್ತಿರ್ಬೋದು. ಇದರೆಲ್ಲ ಇನ್ನೂ ಡಿಫ್ರೆಂಟ್ ಡಿಸೈನ್ ಚೋಕರ್ ಸೆಟ್ ಕೂಡ ಸಿಗುತ್ತೆ. ಇದು ಒಂದು ಡಿಸೈನ್ ಅವೈಲಬಲ್ ಇದೆ. ಇದೆಲ್ಲ ನಿಮ್ಮ ಕಿಡ್ಸ್ ಕೂಡ ವೇರ್ ಮಾಡ್ಬೋದು, ದೊಡ್ಡವ್ರು ಕೂಡ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ ಫಾಲೋ ಮಾಡಿ. Thank you.